Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡೋದು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಂತರ ನಿಮಗೆ ಯಾರು ಈ ಒಂದು biggboss ಸೀಸನ್ 12ರಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಅನಿಸುತ್ತೆ ಅವ್ರ ಹೆಸರು ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. Okay guys, Bigg Boss season 12ರ live ಅಪ್ಡೇಟ್ನಲ್ಲಿ guys ಮನೆ ಮಂದಿ ಎಲ್ಲ ಮಲಗಿದ್ದಾರೆ, ರಾತ್ರಿ ಮಲ್ಕೊಂಡಿದ್ದು ಲೇಟಾಗಿದೆ. ಆದರೂ ಕೂಡ ಮಲ್ಲವ್ವ, ಕಾಕ್ರೋಚ್ ಮತ್ತು ಶಾನ್ವಿ ಈ ಮೂರು ಜನ ಬೇಗ ಎದ್ದಿದ್ದಾರೆ. ಬೇಗ ಎದ್ದು ಮನೆಯವ್ರಿಗೆ ಯಾರೂ ಕೂಡ ಗೊತ್ತಿಲ್ದಂಗೆ ಅವರು ಒಂದು ಕೆಲಸ ಮಾಡಿದ್ದಾರೆ. ಹೌದು ಗೈಸ್, ಬೇಗ ಎದ್ದು ಅವರು ಕಾಫಿ ಪೌಡರ್ ತಗೊಂಡು ಕಾಫಿ ಮಾಡ್ಕೋತಾ ಇದ್ದಾರೆ. ಈ ಒಂದು ಟೈಮ್ನಲ್ಲಿ ಕಾಕ್ರೋಚ್ ಎಲ್ಲರಿಗೂ ಆಗುತ್ತಾ ಅಂತ ಕೇಳಿದಾಗ ಶಾನ್ವಿ ಅವರು ಹೇಳ್ತಾ ಇದ್ದಾರೆ, ಇಲ್ಲ, ನಮ್ಮ ಮೂರು ಜನಕ್ಕೆ ಮಾತ್ರ ಆಗುತ್ತೆ, ಯಾರಿಗೂ ಕೂಡ ಹೇಳೋದು ಬೇಡ, ನಾವು ಕಾಫಿ ಮಾಡ್ಕೊಂಡು ಅಂತಲೂ ಕೂಡ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಅವರು ಮೂರು ಜನ ಕಾಫಿ ಮಾಡಿಕೊಂಡು ಹೊರ್ಗಡೆಗೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಮನೆ ಮಂದಿ ಅಂದರೆ ಆಗಷ್ಟೇ ಎದ್ದಿದಂತಹ ಧನುಷ್ ಏನಿದ್ದಾರೆ ಎಲ್ಲರೂ ಕೂಡ ನೋಡ್ತಾರೆ, ನಮಗೆಲ್ಲಿ ಕಾಫಿ ನೀವು ಮಾತ್ರ ಮಾಡ್ಕೊಂಡಿದ್ದೀರಾ ಅಂದಾಗ ಸೊ ಅಲ್ಲಿದೆ ಮಾಡ್ಕೊಳ್ಳಿ ಅಂತ ಹೇಳಿ ರೆಡ್ ಹ್ಯಾಂಡಾಗಿ ಸಿಗಾಕೋತಾರೆ ಅಂತಲೇ ಹೇಳ್ಬೋದು. ಆವಾಗ ಧನುಷ್ ಅವ್ರು ಕೇಳ್ತಾ ಇದ್ದಾರೆ, ನಮಗೆಲ್ಲ ಕಾಫಿ ಮಾಡಿದ್ರೆ ನೀವು ಮಾತ್ರ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ನೀವಿನ್ನೂ ಮಲ್ಕೊಂಡಿದ್ರಲ್ಲ ಅದಕ್ಕೆ ನಾನು ಹಾಗೆ ಮಾಡಿದೆ ಅಂತೆಲ್ಲ ಒಂದು ರೀತಿ ಆ ಒಂದು ಸಂದರ್ಭದಿಂದ ಅವರು ಯಾವ ರೀತಿ ತಪ್ಪಿಸ್ಕೋಬೇಕು ಆ ರೀತಿ ತಪ್ಪಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ಯಾರಿಗೂ ಗೊತ್ತಿಲ್ಲದಂಗೆ ಕಾಫಿ ಮಾಡೋಕ್ಕೋಗಿ ಈ ರೀತಿ ತಗ್ಲಾಕೊಂಡಿದ್ದಾರೆ ಈಗಿನ ಲೈವ್ ಅಪ್ಡೇಟ್ನಲ್ಲಿ. ನಂತರ ಮಲ್ಲವ್ವ ಅವ್ರನ್ನೂ ಧನುಷ್ ಅವ್ರು ಕೇಳ್ತಾರೆ, ಏನು ಮಲ್ಲವ್ವ ನಮ್ಮನ್ನು ಬಿಟ್ಟೆ ನೀವು ಕಾಫಿ ಕುಡಿತಾ ಇದ್ದೀರಾ, ನಮ್ಗೆ ಹೇಳ್ದಲ್ಲಿ ಕುಡಿತಾ ಇದ್ದೀರಾ ಅಂದಾಗ, ಇಲ್ಲ ಅಪ್ಪ ಇವರು ಮಾಡಿಕೊಟ್ರು ನಾನು ಕುಡಿತಾ ಇದ್ದೀನಿ ಅಂತ ಅವರು ಅವರದೇ ಆದ ಭಾಷೆಯಲ್ಲಿ ಹೇಳ್ತಾರೆ. ಸೊ ಈ ರೀತಿಯಾಗಿ biggboss ಮನೆಯಲ್ಲಿ ಲೈವ್ ಅಪ್ಡೇಟ್ನಲ್ಲಿ ಈ ರೀತಿಯಾಗಿ ನಡೀತಾ ಇದೆ. ಹೌದು ಗೈಸ್, ನಮ್ಮ ಒಂದು INSTAGRAM channel ಏನಿದೆ ಅದು ಕೂಡ ನೀವು ಫಾಲೋ ಮಾಡ್ಕೊಂಡ್ರೆ ಅಲ್ಲೂ ಕೂಡ ಅತಿ ವೇಗವಾಗಿ ನಿಮಗೆ ಅಪ್ಡೇಟ್ ಸಿಗುತ್ತೆ. ನಂತರ ನನ್ನ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆದರೆ ಅಲ್ಲಿ ನಿಮಗೆ ಫೋಟೋ ವೀಡಿಯೋ ಎಲ್ಲ ವಿತ್ ಪ್ರೂಫ್ ಸಮೇತ ಸಿಗುತ್ತೆ. ಗೈಸ್, ಇದೇ ರೀತಿ ಸ್ವಲ್ಪ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರ ಮಕ್ಕಳನ್ನು ಕೂಡ ಬೆಳೆಸಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.